ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹಾವೇರಿ ಕೇಂದ್ರೀಯ ಬಸ್ ಸ್ಟ್ಯಾಂಡ್‌ನಲ್ಲಿ ರಾತ್ರಿ 8 ಗಂಟೆಯಾದರೂ ವಿದ್ಯುತ್ ಇರದಿಲ್ಲ. ಇದರ ಪರಿಣಾಮವಾಗಿ ಮಹಿಳೆಯರು ಸೇರಿದಂತೆ ಅನೇಕ ಪ್ರಯಾಣಿಕರು ಕತ್ತಲಲ್ಲಿ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಯಿತು. ಜಿಲ್ಲೆಯ ಕೇಂದ್ರದಲ್ಲಿರುವ ಈ ಬಸ್ ಸ್ಟ್ಯಾಂಡ್‌ನಲ್ಲಿ ಮೂಲ ಸೌಕರ್ಯಗಳ ಕೊರತೆಯೇ ಮುಂದುವರೆದಿದೆ. ಅಧಿಕಾರಿಗಳು ಯಾವುದೇ ಗಮನ ಹರಿಸುತ್ತಿಲ್ಲ ಎಂಬುದು ಪ್ರಯಾಣಿಕರ ಆರೋಪ. ಕತ್ತಲಲ್ಲಿ ಯಾವುದೇ ಅಪರಿಚಿತ ಘಟನೆ ನಡೆದರೆ ಅದರ ಜವಾಬ್ದಾರಿ ಯಾರದು ಎಂದು ಸಾರ್ವಜನಿಕರು ಪ್ರಶ್ನಿಸಿದ್ದಾರೆ. ವಿದ್ಯುತ್ ವ್ಯವಸ್ಥೆಯ ಜೊತೆಗೆ ಶೌಚಾಲಯ, ನೀರಿನ ವ್ಯವಸ್ಥೆಯೂ ಇಲ್ಲದೆ ಪ್ರಯಾಣಿಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಹಾವೇರಿಯಿಂದ ರಶೀದಕ್ಕಿ ಅವರ ವರದಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ತಾಜಾ ಹಾಗೂ ಪ್ರಾಮಾಣಿಕ ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ AAP KI AWAAZ ಸುದ್ದಿವಾಹಿನಿಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಫಾಲೋ ಮಾಡಿ.
ಇದು ನೋಡ್ರಿ, ಹಾವೇರಿ ಜಿಲ್ಲಾ KSRTC bus stand. ಇಲ್ಲಿ ನೋಡ್ರಿ, ಯಾರಿಗೂ ಕರೆಂಟ್ ಇಲ್ಲ. ಕತ್ಲದಾಗ ಯಾರು ಇದ್ದಾರೆ, ಯಾರಂತ ಮುಖಾನ ಕಾಣ್ತಾ ಇಲ್ಲ.
ನಾವು ಹಾವೇರಿ ಜಿಲ್ಲೆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡಲ್ಲಿ ಇದ್ದೀವಿ. KSRTC ಅಂದರೆ ವಾಯುವ್ಯ ಈ ಕಡೆಯಿಂದ ಬಸ್ಗಳಲ್ಲಾಗಲಿ ಮತ್ತು ಇಲ್ಲಿ ಈ ಒಂದು ಬಸ್ ಸ್ಟ್ಯಾಂಡಲ್ಲಿ ಮಧ್ಯಾಹ್ನದಿಂದ ಕರೆಂಟ್ ವ್ಯವಸ್ಥೆ ಇಲ್ಲ. ಇಲ್ಲಿ ಬರುವಂತಹ ಪ್ರಯಾಣಿಕರಿಗೆ ತುಂಬ ಅವ್ಯವಸ್ಥೆ ಆಗ್ತಾ ಇದೆ. ಒಂದು ವಾಶ್ರೂಮ್ಗಾಗಲಿ ಮತ್ತು ಇಲ್ಲಿ ಬಸ್ ಹತ್ತೋದಕ್ಕಾಗಲಿ ಸಂಜೆಯಿಂದ ತುಂಬಾ ಪರದಾಟ ಆಗ್ತಾ ಇದೆ. ಮತ್ತು ಇಲ್ಲಿ ಹೆಣ್ಮಕ್ಳು ಜಾಸ್ತಿ ಇದ್ದಾರೆ. ಮತ್ತು ನಮಗೆ ಏನಾದರೂ ಇಲ್ಲಿ ತೊಂದರೆ ಆದರೆ ಹೇಳುವರಿಲ್ಲ, ಕೇಳೋರಿಲ್ಲ. ಇಲ್ಲಿ ಅಡ್ಮಿನಿಸ್ಟ್ರಿ ಏನು ಮಾಡ್ತಾ ಇದೆ? ಇಲ್ಲಿ ಆಡಳಿತ ನೋಡ್ಕೊಳ್ಳೋರು ಏನು ಮಾಡ್ತಾ ಇದ್ದಾರೆ? ಇಲ್ಲಿ ತುಂಬಾನೇ ಅವ್ಯವಸ್ಥೆ ಆಗಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಒಬ್ಬ ಪ್ರಯಾಣಿಕಳಾಗಿ ಮತ್ತೆ ಒಬ್ಬ ನಾಗರಿಕಳಾಗಿ ಮತ್ತೆ ನಾನು ಅಡ್ವೊಕೇಟ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಯಾರು ಕೇಳೋರೇ ಇಲ್ಲ. ಮತ್ತು ನಾನು ವಿಜಯಪುರ ದೇವನಹಳ್ಳಿ ಗ್ರಾಮಾಂತರ ವಿಜಯಪುರ ಪುರಸಭೆಯ ಕೌನ್ಸಿಲರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಾನು ಬಂದಾಗಿಂದ ಸುಮಾರು 4 ಅವರ್ಸ್ ಆಗಿದೆ.
ಟೈಮ್ ಎಷ್ಟಾಗಿದೆ ಈಗ?
ಈಗ 8 ಗಂಟೆ ಆಗ್ತಾ ಬಂದಿದೆ.
ಸಾಯಂಕಾಲದಿಂದ ಇಲ್ಲ?
ಸಾಯಂಕಾಲದಿಂದ ಅಲ್ಲ, ಮಧ್ಯಾಹ್ನದಿಂದನೇ ಇಲ್ಲಿ ಕರೆಂಟ್ ವ್ಯವಸ್ಥೆ ಇಲ್ಲ. ಮತ್ತೆ ವಾಶ್ರೂಮ್ಗಳಲ್ಲಿ ನೀರು ವ್ಯವಸ್ಥೆ ಇಲ್ಲ ಇಲ್ಲಿ.
ಈಗ ರಾತ್ರಿ
ಕರೆಂಟ್ ಇಲ್ಲದೆ ಇರೋದಕ್ಕೆ ಇಲ್ಲಿ ಒಂದು ಒಂದು ಕಡೆನೂ ಬೆಳಕಿಲ್ಲ. ನೀವು ಬೇಕಾದ್ರೆ ವಿಡಿಯೋ ಮಾಡ್ಕೋಬೋದು. ಯಾರು ಹೇಳೋರೇ ಇಲ್ಲ, ಇಲ್ಲಿ ಕೇಳೋರೇ ಇಲ್ಲ, ಇಲ್ಲ. ಇಲ್ಲಿ ಒಬ್ಬ ಪೊಲೀಸ್ಗಿಂತ ಪೊಲೀಸವ್ರನ್ನು ಯಾರು ಇಲ್ಲಿ ನೇಮಕ ಮಾಡಿಲ್ಲ.
ಕತ್ಲದಲ್ಲಿ ಯಾರು ಮುಖ ಕಾಣ್ತಾ ಇಲ್ಲ?
ಯಾರ ಮುಖನೂ ಕಾಣ್ತಾ ಇಲ್ಲ ಇಲ್ಲಿ. ಯಾರ ಮುಖ, ಒಬ್ಬರ ಮುಖ ಒಬ್ರಿಗೆ ಕಾಣ್ತಾ ಇಲ್ಲ. ಬಸ್ ಯಾವ್ದು ಬಂತು ಅಂತ ಗೊತ್ತಾಗೋದಿಲ್ಲ. ಅಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿ ಯಾರು ವಿಚಾರಿಸೋರು ಇಲ್ಲ, ಕೇಳೋರೇ ಇಲ್ಲ ಅಂತ ಆಗಾಗ್ಬಿಟ್ಟಿದೆ. ಅವ್ಯವಸ್ಥೆ ಆಗಿದೆ, ತುಂಬಾನೇ ಪ್ರಯಾಣಿಕರಿಗೆ ತೊಂದರೆ ಆಗ್ತಾ ಇದೆ. ಆಗ್ಲೂ ಕ್ರಮ ತಗೋಬೇಕು.
ಇದು ನೋಡ್ರಿ, ಹಾವೇರಿ ಜಿಲ್ಲಾ KSRTC bus stand. ಇಲ್ಲಿ ನೋಡ್ರಿ, 8 ತಾಸು ಇತ್ತು, ಇಲ್ಲಿವರೆಗೂ ಕರೆಂಟ್ ಇಲ್ಲ. ಕತ್ಲದಾಗ ಯಾರು ಇದ್ದಾರೆ, ಯಾರಂತ ಮುಖಾನ ಕಾಣ್ತಾ ಇಲ್ಲ. ಕರೆಂಟ್ ಜಿಲ್ಲಾ KSRTC bus stand ಆದರೂ ಕೂಡ ಇಲ್ಲಿ ಇಷ್ಟು 3-4 ತಾಸು ಕರೆಂಟ್ ಇಲ್ಲ ಅಂದರೆ ಜನ ಏನು ಮಾಡಬೇಕು? ಏನು ವ್ಯವಸ್ಥೆ ಇಲ್ಲ ನೋಡಿ. KSRTC bus stand ಇಷ್ಟು ದೊಡ್ಡ ಬಸ್ ಸ್ಟ್ಯಾಂಡ್, ಕೇಂದ್ರ ಬಸ್ ಸ್ಟ್ಯಾಂಡ್ ಇದು, ಜಿಲ್ಲಾ ಬಸ್ ಸ್ಟ್ಯಾಂಡು. ಏನು ಕಾಣ್ತಾ ಇಲ್ಲ, ಬರೀ ಕತ್ಲು ಕಾಣ್ತಾ ಇದೆ. ನೋಡ್ತಾ ಇದ್ದೀರಿ ವೀಕ್ಷಕರೇ, ಜನರಿಗೆ ತೊಂದರೆ ಆಗ್ತಾ ಇದ್ದಾರೆ. ಈ ರಾತ್ರಿ 8 ಗಂಟೆ ಆಗಿದೆ, ಮಹಿಳೆಯರೆಲ್ಲರೂ ಟ್ರಾವೆಲ್ಸ್ ಮಾಡ್ತಾ ಇದ್ದಾರೆ. ಎಷ್ಟು ತೊಂದರೆ ಆಗ್ಬೋದು.